ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಇರ್ತಕ್ಕಂಥ 4 ಸಂಸ್ಥೆಗಳಲ್ಲಿ ಸ್ವಲ್ಪ ಹಣಕಾಸಿನ ದೃಷ್ಟಿಯಿಂದ ಚೆನ್ನಾಗಿರೋದು ನಿಮ್ಮದೇ ಇವತ್ತು. ಹಿಂದೆ ನಾನೇ 4 ವರ್ಷ 4 ತಿಂಗಳು ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಒಂದು ವರ್ಷ ಲಾಭ ಕೂಡ ಬಂದಿತ್ತು. ಆಮೇಲೆ ಕಾರಣಾಂತರಗಳಿಂದ ಬರಲಿಲ್ಲ. ಯಾಕಂದರೆ ನಮ್ಮ ಸಾರಿಗೆ ಸಂಸ್ಥೆಗಳು ಯಾವತ್ತೂ ಲಾಭದ ಹಿತದೃಷ್ಟಿಯಿಂದ ನಡೆಸೋದಕ್ಕಾಗೋದಿಲ್ಲ. ಬರೀ ಕಲ್ಯಾಣ ಕರ್ನಾಟಕ ಅಂತಲ್ಲ, ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಸಾರ್ವಜನಿಕ ಈ ಒಂದು ಸಾರಿಗೆ ವ್ಯವಸ್ಥೆ ಜನಕ್ಕೆ ಅನುಕೂಲ ಮಾಡೋ ದೃಷ್ಟಿಯಿಂದ ನಷ್ಟ ಆಗಲಿ ಈ ಸಂಸ್ಥೆಗಳು ಓಡಲೇಬೇಕಾಗುತ್ತೆ. ಇಲ್ಲಾಂದರೆ ಗ್ರಾಮದಿಂದ ಪಟ್ಟಣಕ್ಕೆ, ಪಟ್ಟಣದಿಂದ ನಗರಕ್ಕೆ, ನಗರದಿಂದ ಬೆಂಗಳೂರಿಗೆ ಜನ ಓಡಾಡೋಕ್ಕಾಗೋದಿಲ್ಲ. ಎಲ್ಲ ಸೌಕರ್ಯಗಳಿದ್ರೆ ಮಾತ್ರ ಜನ ಓಡಾಡೋಕ್ಕೆ ಸಾಧ್ಯ ಆಗುತ್ತೆ. ಈ 100ಕ್ಕೆ 100 ಬಸ್ಸಲ್ಲಿ 40 ಬಸ್ಸು ನಷ್ಟ ಆಗುತ್ತೆ ಅಂತ ಗೊತ್ತಿದ್ರು ನಾವು ಓಡಿಸ್ತೀವಿ. ನಮ್ಮ ಈ ಕಲ್ಯಾಣ ಕರ್ನಾಟಕ ಅಂತಲ್ಲ, ಪ್ರಪಂಚ ಎಲ್ಲ ಭಾಗದಲ್ಲೂ ಕೂಡ. ಮತ್ತು ಪ್ರೈವೇಟ್ ಆಪ್ರೇಟರ್ಸು ನಷ್ಟ ಆದರೆ ಓಡಿಸ್ತಾರಾ? ಓಡಿಸೋದಿಲ್ಲ. ನಾನೇ ಪ್ರೈವೇಟ್ ಆಪ್ರೇಟರ್ ಆದರೂ ಕೂಡ ಓಡ್ಸೋಕೆ ಆಗ್ತಿರ್ಲಿಲ್ಲ. ನಷ್ಟ ಆದರೆ ಯಾರೂ ಓಡಿಸೋದಿಲ್ಲ. ಇನ್ನು ಶೇಕಡ ಒಂದು 35ರಷ್ಟು ಬಸ್ಸುಗಳು ನೋ ಪ್ರಾಫಿಟ್ ನೋ ಲಾಸಲ್ಲಿರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಒಂದು 25% ಲಾಂಗ್ ರೂಟ್ ಬಸ್ಸಸ್ಸಲ್ಲಿ ಮಾತ್ರ ನಮ್ಮ ಕಲ್ಯಾಣ ಇದು ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಬಸ್ಸುಗಳಿಗೆ ಲಾಭ ಬರುತ್ತೆ. ನಾನು ಯಾಕೆ ಮಾತು ಹೇಳಿದೆ ಅಂದರೆ, ಈ ನಮ್ಮ ಸಂಸ್ಥೆಗಳು ನಷ್ಟದಲ್ಲಿ ಇರೋದಕ್ಕೆ ಕಾರಣ ಇದೆ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ನಮ್ಮ ಅಧಿಕಾರಿ ವರ್ಗದವರು ಚೆನ್ನಾಗಿ ಕೆಲಸ ಮಾಡ್ತಾರೆ, 100ಕ್ಕೆ 90 ಭಾಗ. ಅದೇ ರೀತಿ ಬೇರೆ ಸ್ಟಾಫು ಕೂಡ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮಾಡಿದ್ರು ಕೂಡ ಈ ಕಾರಣದಿಂದ ನಮಗೆ ಲಾಭ ಮಾಡೋಕ್ಕಾಗ್ತಿಲ್ಲ. ಲಾಭ ಮಾಡೋಕ್ಕಾಗಿದ್ದರೆ ನಾವು ಯಾವ ಈ ಕನ್ಸೆಷನ್ ಯಾವುದು ಕೊಡದೇ ಇದ್ದರೆ ಲಾಭ ಬಂದೇ ಬಂದ್ಬಿಡುತ್ತೆ. ಎಲ್ಲ ಕನ್ಸೆಷನ್ಸ್ ಕೊಟ್ಟು ಮಕ್ಕಳಿಗೆ, ಈಗ ಮಹಿಳೆಯರಿಗೂ ಕೂಡ ಕೊಟ್ಟಿದ್ದೀವಿ. ಮಹಿಳೆಯರು ರಾಜ್ಯದ ಎಲ್ಲ ಭಾಗದಲ್ಲಿ ಮೂಲೆ ಮೂಲೆಯಿಂದ ಎಲ್ಲಿ ಬೇಕಾದ್ರೂ ಕೂಡ ಓಡಾಡ್ಬೋದು. ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ. ಮಹಾರಾಷ್ಟ್ರದಲ್ಲಿದೆ, ಆದರೆ ಅರ್ಧ ಟಿಕೆಟು, ಅರ್ಧ ಬೆಲೆ ಕೊಡಬೇಕು ಅವರು. ಪಂಜಾಬಲ್ಲಿ ಮತ್ತು ದೆಹಲಿನಲ್ಲಿದೆ, ಇಲ್ಲ ತೆಲಂಗಾಣ ಈಗ ಸ್ಟಾರ್ಟ್ ಮಾಡೋದು. ಇಡೀ ರಾಜ್ಯ ಎಲ್ಲ ಭಾಗದಲ್ಲೂ ಕೂಡ 90% ಬಸ್ಸುಗಳಲ್ಲಿ ಅವಕಾಶ ನಾವು ಕೊಟ್ಟಿದ್ದೀವಿ. AC buses ಮತ್ತು ಸ್ಲೀಪರ್ ಬಸ್ಸಸ್ಸು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಬಸ್ಸುಗಳಲ್ಲೂ ಕೂಡ ಅವಕಾಶ ಮಾಡಿಕೊಟ್ಟು ಇದುವರೆಗೂ ಕೂಡ 150 ಕೋಟಿ ಜನ ಮಹಿಳೆಯರು ಓಡಾಡಿದ್ದಾರೆ ಪ್ರತಿದಿನ.
60ರಿಂದ 65 ಲಕ್ಷ ಜನ ಓಡಾಡ್ತಾರೆ. ಮೊದಲು ನಮ್ಮ ಶಕ್ತಿ ಕಾರ್ಯಕ್ರಮ ಪ್ರಾರಂಭವಾಗೋದಕ್ಕೆ ಮುಂಚೆ 4 ಕಾರ್ಪೊರೇಷನಿಂದ ಕೇವಲ 84 ಲಕ್ಷ ಜನ ಓಡಾಡ್ತಾ ಇದ್ರು. ಶಕ್ತಿ ಪ್ರಾರಂಭ ಆದಮೇಲೆ ಮಹಿಳೆಯರೇ ಅಂತಲ್ಲ, ಅವ್ರ ಜೊತೆಯಲ್ಲಿ ಅಣ್ಣ ತಮ್ಮಂದರು, ಮಕ್ಕಳು ಎಲ್ಲ ಪ್ರಯಾಣ ಜಾಸ್ತಿಯಾಗಿ 1 ಕೋಟಿ 10 ಲಕ್ಷಕ್ಕೆ ಈಗ ಮುಟ್ಟಿದೆ. ಅಂದರೆ ಪ್ರತಿದಿನ 25 ಲಕ್ಷ ಜನ ಹೆಚ್ಚುವರಿಯಾಗಿ ಓಡಾಡ್ತಾ ಇದ್ದಾರೆ. ಮತ್ತು ಸ್ವಲ್ಪ ಸಮಸ್ಯೆಗಳು ಕೂಡ ನಮ್ಮಲ್ಲಿತ್ತು ಈ ಶಾಲಾ ಸಮಯದಲ್ಲಿ. ನಿಮ್ಮ ಕಡೆ ಸ್ವಲ್ಪ ಕಡಿಮೆ, ಸ್ವಲ್ಪ ಕಲ್ಯಾಣ ಇದರಲ್ಲಿ ವಾಯುವ್ಯ ಕರ್ನಾಟಕ ಮತ್ತು KSRTCನಲ್ಲಿ ಒಂದೇ ಸಲ ಏನಾಗೋಯ್ತು ನಮಗೆ 25 ಲಕ್ಷ ಜನ ಜಾಸ್ತಿ ಓಡಾಡೋಕ್ಕೆ ಪ್ರಾರಂಭ ಮಾಡಿದಾಗ ಸಹಜವಾಗಿ ಶಾಲೆ ಕಾಲೇಜುಗಳು ಸಂದರ್ಭದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಮತ್ತು ಬಸ್ಸುಗಳು ಕೂಡ ಕರೋನಾ ಸಂದರ್ಭದಲ್ಲಿ 3800 ಬಸ್ ನಿಲ್ಲಿಸ್ಬಿಟ್ರು. ಯಾಕೆಂದರೆ ಬಸ್ಸುಗಳು ಕೊಂಡ್ಕೊಳ್ಳಿಲ್ಲ, 4 ವರ್ಷ ಒಂದು ಬಸ್ಸು ಕೊಂಡ್ಕೊಂಡಿರಲಿಲ್ಲ. ಏನಪ್ಪ ರಾಜಪ್ಪ, ಕರೆಕ್ಟಾ? 4 ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಆಮೇಲೆ ನಾನು ಹಿಂದೆ 2016ರಲ್ಲಿ ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿತ್ತು ಕೊನೆ. 9 ವರ್ಷ ರಿಕ್ರೂಟ್ಮೆಂಟೇ ಆಗಲಿಲ್ಲ. ಒಟ್ಟು 14,000 ಜನ ರಿಟೈರ್ಮೆಂಟ್ ಆಗಿದ್ರು, ರಿಟೈರ್ಮೆಂಟ್ ಆಗಿರಲಿಲ್ಲ. ಇವತ್ತು 371J 18ನೇ ತಾರೀಕು ಮತ್ತೆ ಬರ್ತೀವಿ ನಾವೆಲ್ಲ. 1614 ಜನಕ್ಕೆ ಉದ್ಯೋಗಕ್ಕೆ ಅವರಿಗೆಲ್ಲ ನೇಮಕಾತಿ ಪತ್ರ ಕೊಡ್ತಾ ಇದ್ದೀವಿ. ಹಿಂದೆ ಕೂಡ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ 371Jನಲ್ಲಿ 3000ಕ್ಕಿಂತಲೂ ಹೆಚ್ಚು ಜನಕ್ಕೆ ಇಲ್ಲಿ ಉದ್ಯೋಗ ಆವಾಗ ನಮ್ಮ ಸರ್ಕಾರನೇ ಕೊಟ್ಟಿತ್ತು. ಅಂತ ಶಕ್ತಿ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಸರ್ಕಾರ ಅಥವಾ ನಾನು ಮಾಡಿದ್ರೆ ಆಗೋದಿಲ್ಲ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗ 1,09,000 ಇರ್ತಕ್ಕಂಥ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಹೆಚ್ಚು ಒತ್ತಡ ಇದ್ದರೂ ಕೂಡ ಯಾರಿಗೂ ಕೂಡ ಏನು ಸಮಸ್ಯೆಗಳಾಗ್ದಾಗೆ ನೀವೆಲ್ಲ ಕೂಡ ಸಹಕಾರ ಕೊಟ್ಟಿದ್ದರಿಂದ ಶಕ್ತಿ ಕಾರ್ಯಕ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿ ಆಗೋದಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಸರ್ಕಾರ ಕೂಡ ನಮಗೆ ಇನ್ನೂ ಯಾಕಂದರೆ ಪ್ರಾರಂಭದಲ್ಲಿ 2800 ಕೋಟಿ ಇಟ್ಕೊಂಡಿದ್ರು. ಯಾಕಂದರೆ 84 ಲಕ್ಷ ಜನ ಓಡಾಡ್ತಾರೆ ಅಂದರೆ ಅದರಲ್ಲಿ ಅರ್ಧ ಬಂದರೆ 42 ಲಕ್ಷ ಮಹಿಳೆಯರಾಯಿತು. 42 ಲಕ್ಷ ಅಂದಾಜು ಮಾಡಿ ಲೆಕ್ಕ ಹಾಕಿದ್ರು. ಅದೇನು ಒಂದೇ ಸಲ ಲಕ್ಷಕ್ಕಿಂತ 1 ಕೋಟಿಗಿಂತಲೂ ಜಾಸ್ತಿ ಆಗೋಯ್ತು, 1 ಕೋಟಿ 10 ಲಕ್ಷ ಜನ ಆಗೋಯ್ತು. ಅದರಿಂದ ಉಳಿದಿರ್ತಕ್ಕಂಥ ಹಣ ಕೂಡ ಈಗ ರಿಅಪ್ರೋಪ್ರಿಯೇಷನಲ್ಲಿ ಕೊಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮತ್ತು ಮುಂದಿನ ವರ್ಷದಿಂದ ಶಕ್ತಿ ಕಾರ್ಯಕ್ರಮಕ್ಕೆ 6,600 ಕೋಟಿ ಬೇಕಾಗುತ್ತೆ. 6,600 ಕೋಟಿ ಇದ್ದರೆ ಇಡೀ ವರ್ಷಕ್ಕೆ ನಮಗೆ ಇರುತ್ತೆ. ಮತ್ತು 6,600 ಕೋಟಿ ಬಜೆಟಲ್ಲೂ ಕೂಡ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ಮತ್ತು ವಿಪಕ್ಷಗಳು ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗ ನಾವು ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ವಿ. ಘೋಷಣೆ ಮಾಡಿದಾಗ ಇವರು ಸುಮ್ಮನೆ ಹೇಳ್ತಾರೆ ಓಟ್ ತಗೊಳ್ಳೋದಕ್ಕೆ, ಚುನಾವಣೆ ಆದಮೇಲೆ ಇದು ಮಾಡೋದಿಲ್ಲ ಅಂತ ಹೇಳಿದ್ರು. ಚುನಾವಣೆ ಆದಮೇಲೆ ಶಕ್ತಿ ಕಾರ್ಯಕ್ರಮವನ್ನು ತಂದ್ವಿ. ಆಮೇಲೆ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಎಷ್ಟು ದಿವಸ ಓಡಿಸ್ಬಿಡ್ತಾರೆ, ಸರಿಯಾಗಿ ಸಂಬಳ ಕೊಡೋದಿಲ್ಲ, ಆಮೇಲೆ ಬಸ್ಸುಗಳೆಲ್ಲ ಅಂದರೆ ಅಲ್ಲಿ ಡಿಪೋಗಳಲ್ಲಿ ನಿಂತೋಗ್ಬಿಡುತ್ತೆ ಅಂತ ಹೇಳಿದ್ರು. ಹೇಳಿದ್ರು ಇಲ್ವೋ? ಮುಖ್ಯಮಂತ್ರಿ ಆಗಿದ್ದವರು ಹೇಳಿದ್ರು. ಸಂಬಳ ಸರಿಯಾಗಿ ಬರ್ತಾ ಇದೆ ಇಲ್ವೋ? ಇನ್ನು ಅವ್ರ ಸರ್ಕಾರದಲ್ಲಿ ಸರಿಯಾಗಿ ಲೇಟಾಗಿ ಬರ್ತಾ ಇತ್ತು, ಹಿಂದಿನ ಸರ್ಕಾರದಲ್ಲಿ ಲೇಟಾಗಿ ಬರ್ತಾ ಇತ್ತು ಸಂಬಳ. ಈಗ ಸಮಯಕ್ಕೆ ಸರಿಯಾಗಿ ಎಲ್ಲ ಕಾರ್ಪೊರೇಷನಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಮತ್ತು
1ನೇ ತಾರೀಕು ಕೊಡ್ತೀವಿ ಸರ್.
1ನೇ ತಾರೀಕೆ ಕೊಡ್ತಾರೆ. ಮತ್ತು ಬಸ್ಸುಗಳು ಕೂಡ ಬರ್ತಾ ಇದೆ. ಸುಮಾರು ಒಂದು ಒಟ್ಟು 5800 ಬಸ್ಸು ಪ್ಲ್ಯಾನ್ ಮಾಡಿದ್ದೀವಿ. ಹಿಂದೆ 4 ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಜೊತೆಗೆ 3800 ಬಸ್ಸುಗಳು ಕ್ಯಾನ್ಸಲ್ ಆಗಿತ್ತು. ಈಗ ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಒಂದು 675 ಅಲ್ವಾ ಮೊನ್ನೆ ಬಂದಿದ್ದು,
630 ಸರ್.
630 ಬಸ್ಸು ಬಂದಿದೆ. ಈಗ ಮತ್ತೆ 475 ಬಸ್ಸು ಮತ್ತೆ ಬರ್ತಾ ಇದೆ. ಏಪ್ರಿಲ್ ಅಷ್ಟೊತ್ತಿಗೆ ಮತ್ತೆ ಹೊಸ ಬಸ್ಸುಗಳು ಬರುತ್ತೆ. ಹಿಂದೆ ನಿಲ್ಲಿಸಿದ್ದಂಥದ್ದು ಕರೋನಾಕ್ಕಿಂತ ಮುಂಚೆ ಅದನ್ನು ಪ್ರಾರಂಭ ಮಾಡ್ತೀವಿ. ಮತ್ತು ಇವತ್ತು ಎಲ್ಲೆಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲೆಲ್ಲಿ ಒತ್ತಡ ಇದೆ ಅಂತ ನಮ್ಮ ಅಧಿಕಾರಿಗಳಿಗೆಲ್ಲ ಗೊತ್ತಿರುತ್ತೆ, ಅಲ್ಲೂ ಕೂಡ ಹೊಸ ಬಸ್ಸುಗಳನ್ನ ಬಿಡೋ ಕೆಲಸ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಬೇಡಿಕೆಗಳೆಲ್ಲ ಗೊತ್ತಿದೆ ನನಗೆ. ಅದರಲ್ಲಿ ಈಗಾಗಲೇ ನಮ್ಮ ನಿವೃತ್ತಿ ನೌಕರರದು ಬಾಕಿ ಇದೆ, ಮತ್ತು PFದು, ಮತ್ತು ಗ್ರ್ಯಾಚ್ಯುಯಿಟಿ, ಮತ್ತು IS ಬೇರೆ ಕೊಡಬೇಕು ಅಲ್ವಾ?
38.
ಹಾಂ, ಅದೇ IS ಒಂದು ಬಾಕಿ ಇದೆ, ಮತ್ತು ವೇತನ ಪರಿಷ್ಕರಣೆ ಇದೆಲ್ಲ ಕೂಡ ಇದೆ. ನಮಗೆ ಮುಖ್ಯಮಂತ್ರಿಗಳ ಜೊತೆ 2-3 ಬಾರಿ ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿ ಈಗ ಮತ್ತು ರಿಅಪ್ರೋಪ್ರಿಯೇಷನ್ ಯಾವಾಗಲೂ ಕೂಡ ಫೆಬ್ರವರಿನಲ್ಲಿ ಮಾಡ್ತಾರೆ. ಆ ಫೆಬ್ರವರಿ ಸಂದರ್ಭದಲ್ಲಿ ನಮಗೆ ರಿಅಪ್ರೋಪ್ರಿಯೇಷನ್ ಮಾಡಿದಾಗ ಹಣ ಬಂದಂಥ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಇದೆಲ್ಲ ಕೂಡ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ, ಮತ್ತು ಇನ್ನೇನಾದರೂ ನಮ್ಮ ಅಲ್ಲಂ ಪಾಟೀಲ್ ಪ್ರಭು ಅವರು 2 ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳಿದ್ದಾರೆ. ಜಾಗ ಕೊಟ್ಟರೆ ತಕ್ಷಣ ಹೊಸ ಬಸ್ ಸ್ಟ್ಯಾಂಡು, ಯಾಕೆಂದರೆ ಗುಲ್ಬರ್ಗ ನಾಗರಿಕರ ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ, ಮತ್ತು ಹೆಚ್ಚುವರಿಯಾಗಿ ಬಸ್ಸುಗಳು ಬೇಕಾಗುತ್ತೆ, ಬಸ್ ಸ್ಟ್ಯಾಂಡ್ಗಳು ಬೇಕಾಗುತ್ತೆ. ಆದಷ್ಟು ಬೇಗ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಕ್ಯಾಬಿನೆಟ್ಟಲ್ಲಿ ನಮಗೆ ಜಾಗ ಕೊಡಿಸಿದ್ರೆ ಆದಷ್ಟು ಬೇಗ ಅದು ಕೂಡ ಪ್ರಾರಂಭ ಮಾಡೋಣ ಅಂತೇಳಿ. ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂದಪ್ಪ ಇಲ್ಲೇ ಇದ್ದಾರೆ ಮಂತ್ರಿಗಳು, ಅದು ಮಾಡಿಸ್ಬಿಡಿ.
Yes sir, yes sir, yes sir.
ಹಾಂ, ಹೋಗಲಿ, ಹೇಳಿದ್ದೀನಿ, ಆಗಲೇ ಹೇಳಿದ್ದೀನಿ.
ನೀವು ಹೇಳ್ಬಿಡ್ರಿ, ಆರ್ಡ್ರ್ ಲೆಟ್ರ್ ಕೊಟ್ಬಿಡ ಅಂತ ಹೇಳ್ರಿ.
ಹಾಂ, ಇಷ್ಟು ಹೇಳಿ. ಮತ್ತೇನಾದ್ರು ಇದೆಯಾ?
ಅರಿಯರ್ಸ್ ಒಂದು ಡೇಟ್.
ಹೇಳಿದಲ್ಲಪ್ಪ.
ಫೆಬ್ರವರಿ.
ಅರಿಯರ್ಸು.
ಫೆಬ್ರವರಿ ಕೊಡ್ತಾ ಅಂತ ಹೇಳಿ.
ಅದು ಬಿಡಿ, ನಾನೇ ಹೇಳಿಲ್ವಾ, ಫೆಬ್ರವರಿನಲ್ಲಿ ರಿಅಪ್ರೋಪ್ರಿಯೇಷನ್ ಆಗುತ್ತೆ, ಆದಮೇಲೆ ಅಲ್ವಾ ಅಂತ. ಇಷ್ಟು ಹೇಳಿ ಎಲ್ಲ ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಬರಬೇಕಾಗಿತ್ತು, ಬರ್ತಾರೆ, ಅವರು ಕೂಡ ಬರ್ತಾರೆ. ಮತ್ತು ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಎಲ್ಲ ಶಾಸಕರು ಎಲ್ಲರೂ ಕೂಡ ತಾವೆಲ್ಲ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಾ. ಮತ್ತು ಈ ಸಂದರ್ಭದಲ್ಲಿ ನಮಗೆ ನೋಡಿ, ನಿಮಗೆ 1600 ಚಿಲ್ಲರೆ ಜನ ಉದ್ಯೋಗ ಸಿಗಬೇಕಾಗಿದೆ 371Jನಲ್ಲಿ. ಪ್ರಮುಖ ಕಾರಣ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರು ಮಾಡಿದ್ದು ಸುಮಾರು ಐದಾರು ಜಿಲ್ಲೆಯಲ್ಲಿ ನಿಮಗೆ ನಾವು ಯಾವ ಅನುಮತಿನೂ ಬೇಕಾಗಿಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ರಿಕ್ರೂಟ್ಮೆಂಟ್ ಮಾಡಬೇಕಾಗಿದ್ರೆ ನಾವು ಬೇರೆ RTCಗಳು ಅನುಮತಿ ತಗೋಬೇಕು. ಆದರೆ ಕಲ್ಯಾಣ ಕರ್ನಾಟಕಕ್ಕೆ ಅನುಮತಿ ಇಲ್ಲದೆ ನೀವು ರಿಕ್ರೂಟ್ಮೆಂಟ್ ಖಾಲಿ ಹುದ್ದೆಯನ್ನು ತುಂಬಿಸ್ಕೊಂಡು ಹೋಗ್ತಾ ಇರ್ಬೋದು. ಇದಕ್ಕೆಲ್ಲ ಕೂಡ ನಮ್ಮ ಪ್ರಿಯಾಂಕ್ ಖರ್ಗೆ ಅವರ ತಂದೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಧರ್ಮ್ ಸಿಂಗ್ ಅವರು, ಅವರಿಬ್ಬರು ಬಹಳ ಪ್ರಮುಖ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಧನ್ಯವಾದ ಹೇಳಿ.